ಕಂದಾಯ ಕಾರ್ಯದರ್ಶಿಯನ್ನ ಸಸ್ಪೆಂಡ್ ಮಾಡೇ ತೀರ್ತೇನೆ ಅಂತ ಹೇಳಿ ಕಾಂಗ್ರೆಸ್ ಶಾಸಕ raju kage ಶಪಥವನ್ನ ಮಾಡಿದ್ದಾರೆ. ಎಸ್, ಕಂದಾಯ ಕಾರ್ಯದರ್ಶಿಯನ್ನ ಸಸ್ಪೆಂಡ್ ಮಾಡೇ ತೀರ್ತೇನೆ. ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಶಾಸಕ raju kage ಈ ರೀತಿಯಾಗಿ ಶಪಥ ಮಾಡಿದ್ದಾರೆ. ರಾಜೇಂದ್ರ ಕಠಾರಿಯಾಗೆ ಕಟಕಟೆಯಲ್ಲಿ ನಿಲ್ಲಿಸೋವರೆಗೂ ನಾನು ಬಿಡೋದಿಲ್ಲ. ಈಗಾಗಲೇ ಸಮಿತಿ ರಚನೆಯನ್ನ ಮಾಡಲಾಗಿದೆ, ಸಸ್ಪೆಂಡ್ ಆಗತ್ತೆ. ಕಂದಾಯ ಕಾರ್ಯದರ್ಶಿ ರಾಜೇಂದ್ರ ವಿರುದ್ಧ ಕೆಂಡ ಕಾರಿದ್ದಾರೆ. ಇನ್ನು ಪ್ರಜಾಸೌಧ ನಿರ್ಮಾಣದ ವಿಚಾರವಾಗಿ ಶಾಸಕ ಕಾಗೆಗೆ ಅಪಮಾನ ಮಾಡಿದ್ರು ಕಂದಾಯ ಕಾರ್ಯದರ್ಶಿ. ಇನ್ನು ಈ ಹಿಂದೆ ವಿಧಾನಸಭಾ ಕಂದಾಯ ಕಾರ್ಯದರ್ಶಿ ವಿರುದ್ಧ ಅಧಿವೇಶನದಲ್ಲಿ ಹಕ್ಕುಚ್ಯುತಿಯನ್ನ ಮಂಡಿಸಿದ್ರು raju kage. ಹಾಗಾಗಿ ಕಂದಾಯ ಕಾರ್ಯದರ್ಶಿಯನ್ನ ಸಸ್ಪೆಂಡ್ ಮಾಡೇ ತೀರ್ತೇನೆ ಅನ್ನೋದಾಗಿ ಹೇಳಿಕೆ ಕೊಟ್ಟಿದ್ದಾರೆ.
ಅದು ರೆಫರ್ ಮಾಡಿದಾರಲ್ರಿ ಸಮಿತಿಗೆ, ರೆಫರ್ ಮಾಡಿದಾರು. ಅಲ್ಲಿ ಮತ್ತೆ ಕರೆಸ್ತೀವಿ ಅವ್ರನ್ನ, ಕಟ್ಕಟ್ಟಾಗಿ ನಿಲ್ಲಿಸ್ತೇವೆ. ಅವ್ರು ನಿಲ್ಲಿಸಿ ಅವ್ರ ಮ್ಯಾಗ ಆಕ್ಷನ್ ತಗೋತೀವಿ.
ಸಸ್ಪೆಂಡ್ ಮಾಡೋರ್ಗು ಬಿಡಲ್ಲ ಸರ್.
ಬಿಡಲ್ಲ, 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 ಬಿಡಲ್ಲ.
ಮೇಲೆ ಹನಿ ಟ್ರಾಪ್ ಬರ್ತಾ ಇದೆ.
ಅದೆಲ್ಲ ನೋಡೋಣ. ನಾ ಅವರೇ ಹೇಳಿದಾರಲ್ಲ, ನನ್ನ ಮ್ಯಾಗ ಒಂದು ಕ ಇದನ್ನ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ, ಎನ್ಕ್ವೈರಿ ಮಾಡ್ರಿ. ಅದು ರೆಫರ್ ಮಾಡಿದಾರಲ್ರಿ ಸಮಿತಿಗೆ, ರೆಫರ್ ಮಾಡಿದಾರು. ಅಲ್ಲಿ ಮತ್ತೆ ಕರೆಸ್ತೀವಿ ಅವ್ರನ್ನ, ಕಟ್ಕಟ್ಟಾಗಿ ನಿಲ್ಲಿಸ್ತೇವೆ. ಅವ್ರು ನಿಲ್ಲಿಸಿ ಅವ್ರ ಮ್ಯಾಗ ಆಕ್ಷನ್ ತಗೋತೀವಿ.
ಸಸ್ಪೆಂಡ್ ಮಾಡೋರ್ಗು ಬಿಡಲ್ಲ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.